ಅಜಿತ್ ಕುಮಾರ್, ತ್ರಿಷಾ ನಟನೆಯ ಗುಡ್ ಬ್ಯಾಡ್ ಅಗ್ಲಿ ಚಿತ್ರ ಗುರುವಾರ ಜಗತ್ತಿನಾದ್ಯಂತ ರಿಲೀಸ್ ಆಗಿದೆ. ಈ ಚಿತ್ರವನ್ನು ಆದಿಕ್ ರವಿಚಂದ್ರನ್ ನಿರ್ದೇಶಿಸಿದ್ದಾರೆ. ಈ ಚಿತ್ರದಲ್ಲಿ ಅಜಿತ್ಗೆ ಜೋಡಿಯಾಗಿ ತ್ರಿಷಾ ನಟಿಸಿದ್ದಾರೆ. ಈ ಚಿತ್ರಕ್ಕೆ ಜಿವಿ ಪ್ರಕಾಶ್ ಕುಮಾರ್ ಸಂಗೀತ ನೀಡಿದ್ದಾರೆ. ಈ ಚಿತ್ರವನ್ನು ಮೈತ್ರಿ ಮೂವಿ ಮೇಕರ್ಸ್ ಸಂಸ್ಥೆ ನಿರ್ಮಿಸಿದೆ. ಗುಡ್ ಬ್ಯಾಡ್ ಅಗ್ಲಿ ಸಿನಿಮಾ ಇನ್ನೂರ ಐವತ್ತು ಕೋಟಿ ಬಜೆಟ್ನಲ್ಲಿ ಅದ್ದೂರಿಯಾಗಿ ತಯಾರಾಗಿದೆ. ಅಜಿತ್ ನಟನೆಯಲ್ಲಿ ಕೊನೆಯದಾಗಿ ಬಿಡುಗಡೆಯಾದ ವಿಡಾಮುಯಾರ್ಚಿ ಸಿನಿಮಾ ಕೈಕೊಟ್ಟಿದ್ದರಿಂದ ಗುಡ್ ಬ್ಯಾಡ್ ಅಗ್ಲಿ ಚಿತ್ರವನ್ನು ಅಭಿಮಾನಿಗಳು ಬೆಟ್ಟದಂತೆ ನಂಬಿದ್ದರು. ಅವರ ನಿರೀಕ್ಷೆಯನ್ನು ಹೆಚ್ಚಿಸುವ ರೀತಿಯಲ್ಲಿ ಟ್ರೈಲರ್ ಇದ್ದಿದ್ದರಿಂದ ಸಿನಿಮಾ ಕನ್ಫರ್ಮ್ ಹಿಟ್ ಆಗುತ್ತದೆ ಎಂಬ ನಂಬಿಕೆಯಲ್ಲಿ ಅಜಿತ್ ಅಭಿಮಾನಿಗಳು ಇದ್ದರು. ಇಂದು ಜಗತ್ತಿನಾದ್ಯಂತ ಗುಡ್ ಬ್ಯಾಡ್ ಅಗ್ಲಿ ಸಿನಿಮಾ ಬಿಡುಗಡೆಯಾಗಿದೆ. ಗುಡ್ ಬ್ಯಾಡ್ ಅಗ್ಲಿ ಸಂಪೂರ್ಣವಾಗಿ ಒಂದು ಮಾಸ್ ಎಂಟರ್ಟೈನರ್ ಚಿತ್ರವಾಗಿದೆ. ಇದು ಕೆಲವು ಕಡೆಗಳಲ್ಲಿ ವರ್ಕೌಟ್ ಆಗಿದೆ. ಇದು ಅಭಿಮಾನಿಗಳಿಗಾಗಿ ಅಜಿತ್ ನಟಿಸಿರುವ ಚಿತ್ರ. ಮೊದಲ ಭಾಗ ಚೆನ್ನಾಗಿತ್ತು, ಎರಡನೇ ಭಾಗ ಒಂದು ಫ್ಲ್ಯಾಶ್ ಬ್ಯಾಕ್ ಎಪಿಸೋಡ್ನೊಂದಿಗೆ ಚೆನ್ನಾಗಿ ಪ್ರಾರಂಭವಾದರೂ ಅದರ ನಂತರ ದೊಡ್ಡದಾಗಿ ಏನೂ ಇಲ್ಲ, ಕೊನೆಯವರೆಗೂ ಎಳೆಯುವಂತೆ ಅನಿಸುತ್ತದೆ. ಕೆಲವು ಮಾಸ್ ದೃಶ್ಯಗಳು ತುಂಬಾ ಚೆನ್ನಾಗಿ ಬಂದಿವೆ, ವಿಂಟೇಜ್ ಅಜಿತ್ ಆಗಿ ನೋಡುವುದು ಸಂತೋಷವಾಗಿದೆ. ಆದರೂ ಚಿತ್ರದಲ್ಲಿ ಕಥೆ ಇಲ್ಲ, ಅದೇ ರೀತಿ ಎಮೋಷನಲ್ ಕನೆಕ್ಟ್ ಕೂಡ ಹೆಚ್ಚಿಲ್ಲ. ಅನೇಕ ಸಾಮಾನ್ಯ ಬಿಲ್ಡಪ್ ದೃಶ್ಯಗಳಿದ್ದರೂ ಒಂದು ಹಂತದ ನಂತರ ಬೇಸರ ತರಿಸುವಂತೆ ಇವೆ. ಹಿನ್ನೆಲೆ ಸಂಗೀತ ಸೂಕ್ತವಾಗಿದೆ, ಆದರೆ ಇನ್ನೂ ಚೆನ್ನಾಗಿ ಮಾಡಬಹುದಿತ್ತು. ಪ್ರೊಡಕ್ಷನ್ ವ್ಯಾಲ್ಯೂ ಚೆನ್ನಾಗಿವೆ. ನಿರೀಕ್ಷೆಗಳನ್ನು ಸಂಪೂರ್ಣವಾಗಿ ಪೂರೈಸದಿದ್ದರೂ ಇದು ಖಂಡಿತವಾಗಿಯೂ ಇತ್ತೀಚಿನ ಅಜಿತ್ ಚಿತ್ರಗಳಲ್ಲಿ ಅತ್ಯುತ್ತಮ ಚಿತ್ರವಾಗಿದೆ. ಮತ್ತು ಕೆಲವು ಮಾಸ್ ಕ್ಷಣಗಳಿಗಾಗಿ ಒಂದು ವಿಂಟೇಜ್ ಮಾಸ್ ಅಜಿತ್ನನ್ನು ನೋಡಲು ಇದನ್ನು ನೋಡಬಹುದು ಎಂದು ಪೋಸ್ಟ್ ಮಾಡಿದ್ದಾರೆ. ಚಿತ್ರವು ಸಂಪೂರ್ಣ ಅಭಿಮಾನಿಗಳಿಗಾಗಿಯೇ ನಿರ್ಮಿಸಲಾಗಿದೆ. ಎಲ್ಲಾ ಅಡೆತಡೆಗಳನ್ನು ಮುರಿದು ಸ್ಕ್ರೀನ್ ಪ್ರೆಸೆನ್ಸ್ ವಿಭಿನ್ನವಾಗಿದೆ. ಅಧಿಕ್ ರವಿಚಂದ್ರನ್ ಅವರ ಅಚ್ಚರಿಯ ಕ್ಷಣಗಳು ಮತ್ತೊಂದು ಹಂತದಲ್ಲಿದ್ದವು, ವಿಶೇಷವಾಗಿ ಕ್ಲೈಮ್ಯಾಕ್ಸ್ನಲ್ಲಿ ಏಕೆ ಅವರ ನೋಟ, ಅದು ಪ್ರತಿಯೊಬ್ಬ ಅಭಿಮಾನಿಯ ಕನಸಾಗಿತ್ತು. ಅವರು ಅದನ್ನು ರಂಗಭೂಮಿಯಲ್ಲಿ ತಪ್ಪಿಸಿಕೊಳ್ಳುವುದಿಲ್ಲ ಎಂದು ಹೇಳಿದರು. ಗುಡ್ ಬ್ಯಾಡ್ ಅಗ್ಲಿ ಚಿತ್ರದಲ್ಲಿ ಅಜಿತ್ ಉತ್ಸಾಹದಿಂದ ಕಾಣಿಸಿಕೊಂಡಿದ್ದಾರೆ. ಚಿತ್ರವು ಬಿಲ್ಡಪ್, ನಿಧಾನಗತಿಯ ನಡಿಗೆಗಳು ಮತ್ತು ಹೊಡೆದಾಟದ ದೃಶ್ಯಗಳಿಂದ ತುಂಬಿದೆ. ಇದು ಅಭಿಮಾನಿಗಳಿಗೆ ಒಂದು ಸಂಭ್ರಮವಾಗಲಿದೆ. ಆದರೆ ಅಲ್ಲಿ ಕಥೆಯಿಲ್ಲ, ಭಾವನೆಯೂ ಇಲ್ಲ. ಅಭಿಮಾನಿಗಳಿಗೆ ಒಳ್ಳೆಯದು, ತಟಸ್ಥ ಅಭಿಮಾನಿಗಳಿಗೆ ಕೆಟ್ಟದು, ದ್ವೇಷಿಗಳಿಗೆ ಕೊಳಕು. ಇದು ಅಜಿತ್ ಅಭಿಮಾನಿಗಳಿಗಾಗಿ ಮಾಡಿದ ಚಿತ್ರ ಎಂದು ಅವರು ಪೋಸ್ಟ್ ಮಾಡಿದ್ದಾರೆ.